ಕಣ್ಮುಚ್ಚಿಕೊಳ್ಳುವ ಕುಂತಿರುವಂತಹ ಅರಣ್ಯ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ, ಅರಣ್ಯ ನಾಶ ಮಾಡಿದ ಅಧಿಕ ಭ್ರಷ್ಟ ಅಧಿಕಾರಿಗಳಿಗೆ.
ಅರಣ್ಯ ಇಲಾಖೆಯನ್ನು ನಾಶ ಮಾಡುತ್ತಿದ್ದ ಮೌನೇಶ್ವರ ಅರಣ್ಯ ಅಧಿಕಾರಿಗಳಿಗೆ, ಒಂದು ಕಡೆ ಮರ ನಡಿ, ಇನ್ನೊಂದು ಕಡೆ ಮರ ಕಡಿ ಎಂಬ ಅರಣ್ಯ ಅಧಿಕಾರಿಗಳಿಗೆ, ಒಂದು ಕಡೆ ಮರ ನಡಿ, ಇನ್ನೊಂದು ಕಡೆ ಮರ ಕಡಿ ಎನ್ನುವ ಅರಣ್ಯ ಅಧಿಕಾರಿಗಳಿಗೆ, ಅರಣ್ಯ ನಾಶ ಮಾಡುತ್ತಿದ್ದ ಮೌನೇಶ್ವರ ಅರಣ್ಯ ಅಧಿಕಾರಿಗಳಿಗೆ, 60 ಎಕರೆಯಲ್ಲಿ ಮರ ಕಡಿಯುವ ಮೌನೇಶ್ವರ ಅರಣ್ಯ ಅಧಿಕಾರಿಗಳಿಗೆ, ಮರಗಳ್ಳರಿಗೆ ಸಪೋರ್ಟ್ ಆಗಿ ನಿಂತಿರುವ ಅರಣ್ಯ ಅಧಿಕಾರಿಗಳಿಗೆ.
ಕೈಲಿ ಅವ್ರ ಬಾಯಿನಲ್ಲೇ ಫಸ್ಟ್ ಮಾತಾಡ್ಸ್ಕೊಳ್ಳುವ, ಆಮೇಲೆ ನಾವು ಮಾತಾಡುವ. ಇವರು ಈ ವಿಚಾರದಾಗ ಏನ್ ಹೇಳ್ತಾರೋ ಅದು ಹೇಳಿ, ಆಮೇಲೆ ನಾವು ಏನ್ ತಿಳ್ಕೊಂಡಿದೀವಿ, ನಮ್ಮ ಹತ್ರ ಏನಿದೆ ದಾಖಲೆ.
ಹೇಳ್ತಿರುವಷ್ಟು ಲ್ಯಾಂಡ್ ಎಕ್ಸ್ಟೆಂಟ್ ಸರ್ವೆ ನಂಬರ್ನ ವ್ಯಾಪ್ತಿನಲ್ಲಿ ಇದೆಯಾ ಫಸ್ಟ್ ತಿಳ್ಕೊಳ್ಳಿ. ನಮ್ಮ ಪ್ಲಾಂಟೇಶನ್ ಇರುವಂತದ್ದು 20 10 ಹೆಕ್ಟೇರ್ ಭೂಮಿ, ಅದು ಹಳೇದಾಗಿ ಪ್ಲಾಂಟೇಶನ್ ಮಾಡಿರೋದು ರೆಕಾರ್ಡ್ಸ್ ಅಲ್ಲಿ ಇರೋದು. ಅದರ ಅನುಗುಣವಾಗಿ 20 ಎಕರೆ ಭೂಮಿ ಪ್ಲಾಂಟೇಶನ್ ಆಗಿರುವಂತದ್ದು. ನೀವೇನ್ ಹೇಳ್ತಿದ್ದೀರಿ 60 ಎಕರೆ. ಆ ಸರ್ವೆ ನಂಬರ್ ಟೋಟಲ್ ಎಕ್ಸ್ಟೆಂಟ್ ಎಷ್ಟು, ಅದರಲ್ಲಿ ಅರಣ್ಯ ಅಂತ ಎಷ್ಟು ಬರ್ತಿದೆ, ಗೋಮಾಳ ಅಂತ ಎಷ್ಟು ಬರ್ತಿದೆ, ಅದನ್ನು ಫಸ್ಟ್ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಇನ್ನೊಂದು, ಮರ ಕಟಾವಣೆ ಆಗಿದೆ, ಮರ ಇದಾಗಿರೋದು ಹಳೇದಾಗಿ ಪ್ರಕರಣಗಳು ದಾಖಲಾಗಿರೋದು ನಿಜ, ಮರ ಕಟಾವಣೆ ಆಗಿರೋದು ನಿಜ. ಅದ್ರ ವಿರುದ್ಧವಾಗಿ ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು, FIR ದಾಖಲಾಗಿದೆ, ವಿಚಾರಣೆ ಕೂಡ ನಡೀತಿದೆ. ನಿಮ್ಮ ಒಳ ಜಗಳಗಳು ಅದರಲ್ಲೂ ಕೆಲವಿದಾವೆ, ಅದನ್ನ ನಾನು ಹೇಳ. ಹಳೆ ಜಾಗಗಳೇನಾಗಿದೆ, ಇದು ಮಂಜೂರಾತಿ ಆಗಿರೋ ಈ ಸರ್ವೆ ನಂಬರ್ 37 ಏನಿದೆಯಲ್ಲ, ಇದರಲ್ಲಿ ಸಂಪೂರ್ಣವಾಗಿ ಅರಣ್ಯ ಅಂತ ಎಲ್ಲೂ ಇಲ್ಲ, ಕಾಯ್ದಿಟ್ಟ ಅರಣ್ಯ ಅಂತ ಎಲ್ಲೂ ಇಲ್ಲ, ಪರಿಭಾವಿತ ಅರಣ್ಯ ಅಂತ ಎಲ್ಲೂ ಇಲ್ಲ. ಗೋಮಾಳ ಲ್ಯಾಂಡ್ ಇದೆ, ಅರಣ್ಯಕ್ಕೆ ಮೀಸಲು ಅಂತ ಒಂದು ಪಾರ್ಟ್ ಆಫ್ ಲ್ಯಾಂಡ್ ಇದೆ. ಅದಲ್ದಿರ ಅಲ್ಲಿ ಹಲವಾರು ಜನಗಳಿದಾರಲ್ಲ, ಅವ್ರುಗಳಿಗೆ ಮಂಜೂರಾತಿ ಆಗಿದೆ, ಕೋರ್ಟ್ ಆರ್ಡರ್ ಮುಖಾಂತರ ಮಂಜೂರಾತಿ ಆಗಿದೆ, ಮಂಜೂರಾತಿ ಆಗಿರೋ ದಾಖಲಾತಿಗಳು ಅವ್ರ ಹತ್ರ ಇದೆ. ಹೀಗಿರುವಾಗ ಆ ಲ್ಯಾಂಡ್ ನ ಓನರ್ಶಿಪ್ ಬಗ್ಗೆ ಒಂದು ಗೊಂದಲ ಇದೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ಬೇಕಾದ್ರೆ ಇವರು. ಸೊ ಇವ್ರು ನಾವು ADLR ಮುಖಾಂತರ ಒಂದು ಜಾಗನ ಗುರುತಿಸ್ಕೊಡಿ ಅಂತ ಲೆಟರ್ ಹಾಕಿದೀವಿ. ಅದು ಯಾವುದೇ ರೀತಿಯಾದಂತ ಮುಂದೆ ಅದು ಹೋಗಿಲ್ಲ, ಮುಂದಕ್ಕೆ ಹೋಗಿಲ್ಲ. ಆ ತರ ಇರ್ಬೇಕಾದ್ರೆ ನಾವು ಆ ಜಾಗದ ಮುಂದೆ ಏನ್ ಮಾಡ್ಬೇಕಾಗತ್ತೆ? ಒಂದು, ನಾವು FIR ದಾಖಲಿಸಿದೀವಿ, ಮರಗಳನ್ನ ನಾವು ವರ್ಷಕ್ಕೆ ಪಡ್ಕೊಳ್ಳೋಕ್ಕೂ ನೀವು ಬಿಟ್ಟಿಲ್ಲ, ಆ ಜಾಗದಲ್ಲೇ ಬಿಟ್ಟಿದೆ. ನಿಮ್ಮೆಲ್ರಿಗೂ ಗೊತ್ತು, ನಿಮಗಂತೂ ಚೆನ್ನಾಗೇ ಗೊತ್ತಿದೆ. ಅದಾದ ನಂತರ ಮತ್ತೆ ಯಾವ್ದು ಮರ ಕಟಾವಣೆ ಆಗಿದೆ ಅಂತ ಏನೋ ದೂರು ಬಂದಿದೆ ಅಂತ ಹೇಳಿದ್ರು. ಅದಾದ್ಮೇಲೆ ಯಾವ್ದು ಮರ ಕಟಾವಣೆ ಆಗಿಲ್ಲ. ನನಗ್ ಗೊತ್ತಿರೋ ಪ್ರಕಾರನೂ ಆಗಿಲ್ಲ, ಅವ್ರಿಗೂ ಚೆನ್ನಾಗಿ ಗೊತ್ತು, ಅವ್ರು ಅದನ್ನ ಸಂಪರ್ಕದಲ್ಲೂ ಇದ್ದಾರೆ. ಯಾವುದೇ ಮರಗಳು ಕಟಾವಣೆ ಆಗಿಲ್ಲ. 212 ಮರ ಕಟಾವಣೆ ಆಗಿದೆ, ಒಂದು FIR ದೂರ ಆಗಿದೆ, ಅದು ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಯಾಕೆ ಸತ್ಯ
ಉದ್ದೇಶ ಏನು?
ಕಟಾವಣೆ ಮಾಡ್ಬೇಕಾಗಿರೋ ಆ ಜಾಗ ಬೇರೆಯವ್ರಿಗೆ ಗ್ರಾಂಟ್ ಆಗಿದೆ ಅಂತ ಅವ್ರು ಹೇಳ್ತಾರೆ.
ಉದ್ದೇಶ ಏನು?
ರೈಟ್ ಆಫ್ ವೇ ಕೊಟ್ಟಿಲ್ಲ, ಅದನ್ನೇ ನಾನು ಹೇಳ್ತಿರೋದು.
ಇವ್ರು ಹೇಳಿದ್ದು ಎಷ್ಟು ಗೊತ್ತಾ? 21 ಎಕರೆದೆ ಅಂತ. ಇದೇ ಅರಣ್ಯ ಅಧಿಕಾರಿಗಳು ಹೈಕೋರ್ಟ್ಗೆ ಒಂದು ಅಫಿಡವಿಟ್ ಸಲ್ಲಿಸ್ತಾರೆ ನೋಡಿ. Survey number 37 is situated at Kodaganahalli village, measuring 33.1 hectares and other land totally measuring 47.12. ಇದು ನಮ್ದಲ್ಲ, ಮನೇಲಿ.
Total extent.
Total extent ಅಲ್ಲ, 33.12, 33.1 hectares. Total extent ಅಂದ್ರೆ ಎಷ್ಟು madam? Total extent 47.12. ನಿಮ್ದು 21 ಎಕರೆಯಲ್ಲಿ ಏನು ಗುರುತಿಸಿರಲ್ಲ ಅಲ್ವಾ? ಹಾ, ಇಲ್ಲ ಮೇಡಮ್. ಇವ್ ನೀವ್ ಹೇಳಿದ್ದೇನು ಗೊತ್ತಾ ಮೇಡಮ್? ಗೋಮಾಳ ಅವರು ಇದು ಮಾಡಿರೋದು, ನಿಮ್ಮ ಅರಣ್ಯ ಇಲಾಖೆದು. ಯಾರು ಜಾಗ ಅಂತ ಗೊತ್ತಿರ್ಲಿಲ್ಲ. ಯಾವ ಜಾಗ ಅಂತ ಕೊಡ್ಸಕ್ ಹೋಗ್ಬಿಟ್ರೆ.
1,02,000 ಎಕರೆ ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ. ಸಾರಿ ಸಾರಿ ಅಣ್ಣ. ಸೇರಿದೆ ಅಲ್ಲ, ಇದು ಕೊಡಗಳ್ಳಿನೂ ಸೇರಿದೆ. ಆ ಥರ ಮಾಡ್ತಾ ಇದೀರಿ ನೀವು. ಹಿಂದೆ 8 ಜನ ಜೈಲು ಕಳ್ಸಾಗಿದೆ ಈ ಪ್ರಕರಣದಲ್ಲಿ. ನನ್ನ ಹತ್ರ ಫೋನ್ ಮಾತಾಡಿ, ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಆಯ್ತಾ? ನೀವು ಫೋನ್ ತೆಗಿಯಲ್ಲ. ಮರಗಳು ಕಡಿತಕ್ಕಂಥ ಇನ್ವಾಲ್ವ್ ಮಾಡಿದ್ರೆ, ಮರಗಳು ಕಡಿತಿದ್ರೆ ಕಾಲ್ ಮಾಡಿದ್ರೆ ನೀವು ಫೋನ್ ತೆಗಿಯಲ್ಲ. ನಿಮ್ಮ ಆ ಯಾರು DRF ತೆಗಿಯಲ್ಲ. DCಕ್ಕೆ ಫೋನ್ ಮಾಡಿದ್ರೆ ಕಳ್ಸಿದಾನೆ ಹೋಗುವಾರ. ಅದಿರ್ಲಿ, ಈಗ ಈ ವಿಚಾರವನ್ನು ಮಾತಾಡ್ತೀನಿ. ಒಂದು 1978ನೇ ಇಸ್ವಿನಲ್ಲಿ ಕೊಡಗಳ್ಳಿ ಇವತ್ತೇನು ಸರ್ಕಾರಿ ಗೋಮಾಳ ಇದೆ, ಆ ಸರ್ವೆ ನಂಬರ್ 3 ಗ್ರಾಮಗಳ ವ್ಯಾಪ್ತಿಯಲ್ಲಿ 500 ಎಕರೆ ಅರಣ್ಯ ಪ್ರದೇಶ ಸೇರಿದೆ 1978. ನಿಮ್ಗೆ ದಾಖಲೆ ಕೊಡ್ತೀನಿ. ನೀವು ನನ್ನೆಲ್ಲ ಕೇಳೋದು 1978 ನೋಟಿಫಿಕೇಶನ್ ನಿಮ್ಮ ಹತ್ರ ಇದೆಯಾ? ಇದೆ ತಾನೆ? ಒಂದ್ ನಿಮಿಷ, ನಾವು ನೀವು ಒಂದ್ ನಿಮಿಷ, ನಾನು ಹೇಳ್ತೀನಿ ಕೇಳಿ. 1978ನೇ ಇಸ್ವಿ ಗೆಜೆಟ್ ನೋಟಿಫಿಕೇಶನ್ ತಗೊಳ್ಳಿ. ಈಗ ಓದಿ. ಎರಡನೇದು, ಇದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಎಕ್ಸ್ಪರ್ಟ್ ಕಮಿಟಿನಲ್ಲಿ ಎರಡು ಬಾರಿ ಅಫಿಡವಿಟ್ ಸಲ್ಲಿಸಿದ್ದಾರೆ. ಡೀಮ್ಡ್ ಫಾರೆಸ್ಟ್ ಈಗ ಆಯ್ತು, ಹೋಯ್ತು. ಪರಿಭಾವಿತ ಅರಣ್ಯ, ಮೀಸಲು ಅರಣ್ಯ ಒಂದೇ. ಒಂದ್ ನಿಮಿಷ, ನೀವು ಇರಿ, ಇರಿ. ನೀವು ಕಾನೂನು ಪಂಡಿತರು ಅಂತ ತಿಳ್ಕೊಬೇಡಿ. ನೀವು ಎಷ್ಟು ಫೇಲರ್ ಅಧಿಕಾರಿ ಅನ್ನುವಂಥದ್ದನ್ನ, ಆಯ್ತಾ, ನೀವು ರೈಟಿಂಗ್ ಅಲ್ಲಿ ಕೊಟ್ರೆ ನೋಡಿ, ಒಂದ್ ನಿಮಿಷ, ನೀವು ಪೆನ್ ಪೇಪರ್ ಕಂಡು ನೀವು ಈ ನಾಲ್ಕೈದು ಪೇಜ್ ತಂದಿದ್ದೀರಲ್ಲ, ಇಲ್ಲೇ ಗೊತ್ತಾಗುತ್ತೆ. ನನ್ನ ಹತ್ರ ಇಷ್ಟಿದೆ ಕೊಡಗಳ್ಳಿದು, ಕೊಡಗಳ್ಳಿದು ಇಷ್ಟಿದೆ ನನ್ನ ಹತ್ರ, ಆಯ್ತಾ? ಒಂದ್ ನಿಮಿಷ ಕೇಳಿ ಹೇಳ್ತೀನಿ. ಒಂದ್ ನಿಮಿಷ, ನಾನು ಕೇಳ್ತಾ ಪ್ರಶ್ನೆ ಕೊಡಿ ಉತ್ತರನ, ಆಯ್ತಾ? 1978ನೇ ಇಸ್ವಿನಲ್ಲಿ 1,02,000 ಎಕರೆ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಅರಣ್ಯ ಪ್ರದೇಶಕ್ಕೆ C&D class ನ ಟ್ರಾನ್ಸ್ಫರ್ ಮಾಡಿದ್ದಾರೆ. ಎರಡು ಸಾರಿ ಸುಪ್ರೀಂ ಕೋರ್ಟ್ಗೆ ಎನ್ಕ್ವೈರಿ ಕಮಿಟಿನಲ್ಲಿ ಅಫಿಡವಿಟ್ ನ ಸಲ್ಲಿಸಿದ್ದಾರೆ. ಎಷ್ಟು ಅರಣ್ಯ ಪ್ರದೇಶ ಅದಕ್ಕೆ ಅದ್ರಲ್ಲಿ 1,02,000 ಸೇರಿದೆ. ರೈತರು ಉಳುಮೆ ಮಾಡ್ತಾ ಇದ್ದಾರೆ ಅರಣ್ಯ ಪ್ರದೇಶದಲ್ಲಿ, ಗೋಮಾಳನ ಮಾಡ್ತಾ ಇದ್ದಾರೆ ಅಂತೇಳಿ ರೈತರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಎಷ್ಟು ಅರಣ್ಯ ಇದೆ, ಎಷ್ಟು ಗೋಮಾಳ ಇದೆ, ರೈತರು ಎಷ್ಟು ಜಮೀನು ಸ್ವಾಧೀನದಲ್ಲಿದ್ದಾರೆ ಅಂತೇಳಿ ಒಂದು ಬೀಡ್ ಫಾರೆಸ್ಟ್ ಸಂಚಲನಾ ಸಮಿತಿ ಅಂತ ಮಾಡಿ 2015 ಮತ್ತೆ 2016 ಜಿಲ್ಲಾಧಿಕಾರಿಗಳು ಒಂದು ಸಮಿತಿಯನ್ನ ಮಾಡಿದ್ರು, ಬಿ ಫಾರೆಸ್ಟ್ ಸಂಚಲನ ಸಮಿತಿ. ಅಲ್ಲಿ ಕೊಡಗಲ್ಲಿ ಎಷ್ಟು ಅರಣ್ಯ ಇದೆ, ಎಷ್ಟು ಗೋಮಾಳ ಇದೆ, ರೈತರಿಗೆ ಯಾರು ಎಷ್ಟು ಮಂಜೂರಾಗಿದೆ ಅದು ಇದೆ. ಆಯ್ತು, ಒಂದಿಟ್ಟು ನಿಧಾನ ಕೇಳಿ, ಎಲ್ಲ ನಾನೇ ಕೊಟ್ಟಿದ್ದೀನಿ ಡಾಕ್ಯುಮೆಂಟ್ಸ್,
ನನ್ನ ಹತ್ರನೂ ಇದೆ, ನೀವು ಹೇಳಿ.
ಕೇಳಿ ಒಂದು ನಿಮಿಷ. ಆಮೇಲೆ 2016ರಲ್ಲಿ ಸಿದ್ದರಾಮಯ್ಯ ಏನೋ ಮುಖ್ಯಮಂತ್ರಿ ಇದ್ರು, ಕ್ಯಾಬಿನೆಟ್ ನಲ್ಲಿ ಮಂಡ್ಯ ಜಿಲ್ಲೆಯ 39,000 ಹೆಕ್ಟೇರ್ ಅರಣ್ಯ ಪ್ರದೇಶನ ಘೋಷಣೆ ಮಾಡಿದ್ದಾರೆ. ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ, ಅದ್ರ ಕೊಡಗಲ್ಲಿಗೂ ಸೇರಿದೆ. ಮತ್ತೆ ಇವರ ಮಂಡ್ಯ ತಾಲೂಕು ಸರ್ಕಾರಿ ಜಮೀನು ವಿವರದಲ್ಲಿ ಕೊಡಗಲ್ಲಿಗೂ ಎಷ್ಟು ನಡುತೋಪು ಅರಣ್ಯ ಇದೆ, VARIಗಳು ಏನು ಅದನ್ನ ಅಫಿಡವಿಟ್ ಸಲ್ಲಿಸಿ ಹೈಕೋರ್ಟ್ ಕೊಟ್ಟಿದ್ದಾರೆ, ಅದು ಕೂಡ ನನ್ನ ಬಳಿ ಇದೆ. ಆಯ್ತಾ? ಅವೆಲ್ಲ ಗೊತ್ತಿಲ್ಲ ನಿಮ್ಗೆ, ಗೊತ್ತಿಲ್ಲ ಕೇಳಬೇಕು, ಇಲ್ಲ ನಮ್ಮ ತರಿಸ್ಕೋಬೇಕು. ನಾವು ಆಲ್ರೆಡಿ ನಿಮ್ಗೆ ಕೊಟ್ಟಿದೀವಿ. ಈ ಆಧಾರದ ಮೇಲೆ ಕೊಡಗಲ್ಲಿದು ನಾವು ಕಂಪ್ಲೇಂಟ್ ಮಾಡಿದ್ವಿ. 15 ಜನ, 8 ಜನ 15 ದಿವಸ ಜೈಲಲ್ಲಿದ್ರು. ಶ್ರೀಕಾಂತ್ ಮರ ಎಲ್ಲ ಕೇಳಿದ್ರು, ಅದೆಲ್ಲ ಪತ್ರಿಕೆಗಳಿಗೂ ಬಿಡುಗಡೆ ಮಾಡಿದೀವಿ. ಆಯ್ತಾ? ಅವೆಲ್ಲ ಇದೆಯಲ್ಲ, ಅಷ್ಟು ಫೈಲ್ಗಳನ್ನ ಪುನರಾಮರ್ಶೆ ಮಾಡಿ ನೀವು ನಾವೆಲ್ಲ ಊಟ ಮಾಡ್ಕೊಂಡಿರ್ತೀವಿ, ಆಮೇಲೆ ಬನ್ನಿ. ಯಾರಾದ್ರೂ ಮಂಜೂರು ಮಾಡಿದ್ರೆ ಮತ್ತೆ ಯಾರು ಕರಿಯಪ್ಪ ಅಂತಿದ್ದಾರೆ, ಅವರು ಕಣಿಯಪ್ಪ, ಕಣಿಯಪ್ಪ ಇಲ್ಲಿದೆ. ವಿ ಗೋಪಾಲ್ ರೇವಣ್ಣ ಅಂತೇಳಿ ವಿಲೇಜ್ ಅಕೌಂಟೆಂಟ್ ಅಮರ್ತೈಗೆ ಕೊಟ್ಟಿದ್ದಾರೆ. 4 ಎಕರೆ ಜಾಗನ ನನ್ನ ಸಹಿಯನ್ನ ಫೋರ್ಜರಿ ಮಾಡಿ ತಹಸೀಲ್ದಾರ್ ಕಚೇರಿಯ ಯಾರೋ ಒಳಗಡೆ ಇರ್ತಕ್ಕಂಥವ್ರು ಸೃಷ್ಟಿ ಮಾಡಿದ್ದಾರೆ. ಅದು ಭೂಮಿ ಸಹ ಹೋಗಿ ಕಂಪ್ಯೂಟರ್ ಆಫೀಸಿಗೆ ಹೋಗಿದೆ ಅಂತ ಕೂಡ ಅವ್ರು ಕೊಟ್ಟಿದ್ದಾರೆ.
ಸರ್, ಅದು ನಮ್ಮ ದಾಖಲಾತಿಗಳಿಲ್ಲ.
ನಿಮ್ದ ಮೇಡಮ್, ಇವೆಲ್ಲ ನಾವು ಕೊಟ್ಟಾಗಿದೆ, ಇವೆಲ್ಲ ನಿಮ್ಮ ಫೈನಲ್ ಇದೆ.
ಲ್ಯಾಂಡಿಗೆ ಸಂಬಂಧಪಟ್ಟು ನಮ್ಮ ಹತ್ರ ಏನಿಲ್ಲ. ನಮ್ಮ ಹತ್ರ ಇಲ್ಲ ಸರ್, ನಮ್ಮ ಹತ್ರ ಕಚೇರಿ.
ಹಂಗಾದ್ರೆ ನೀವು ಫೈಲ್ ಎತ್ಬಿಟ್ಟಿದ್ದೀರಿ ಹಂಗಾದ್ರೆ?
ಆಯ್ತು, ಹೇಳಿ
ಅಲ್ಲಲ್ಲ, ಈಗ ನೀವು ಇಲ್ಲ ಅಂತ ಹೇಳ್ತೀರಲ್ಲ, ಈಗ ಇಷ್ಟೆಲ್ಲವೂ ಕೂಡ ಹಿಂದೆ ಈಗ ನಿಮ್ಗೆ ಗೊತ್ತಿಲ್ಲ, ನೀವು ಬಡ ಬಡ ಅನ್ಬೇಡಿ ಮೇಡಮ್, ಗಾಬರಿ ಆಗ್ಬೇಡಿ, ನಿಧಾನಕ್ಕೆ ಮಾತಾಡಿ ಆಯ್ತಾ?
ಹೇಳ ನಾವು ಅದಕ್ಕೆ ನಾವು ಇವ್ರಿಗೆ ಫೈನಲ್ ಆಗಿ ಹೇಳ್ತೀವಿ. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ನಾನು ಗಾಬರಿ ಅಂತ ಖಂಡಿತ ಆಗಿಲ್ಲ.
ನಾವೇನು ಮಾಡಲ್ಲ, ನೀವು
ಮಾಡಕ್ ಆಗಲ್ಲ ಸರ್, ಆರಾಮಾಗಿ ಮಾತಾಡಿ. ಒಂದೇನಿದೆ ಮನವಿ ಮಾಡ್ತೀವಿ, ರಿಕ್ವೆಸ್ಟ್ ಎಲ್ಲ
ಅಷ್ಟೇ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಉಳಿಸಿಕೆ ಬಂದಿರುವಂತದ್ದು ಅವರು ಅರಣ್ಯ ನಾಶ ಆಗಿದೆ ಅಲ್ಲಿ. 500 ಎಕರೆ 3.25 ಲಕ್ಷಕ್ಕೆ ಬರುತ್ತೆ, ಅಷ್ಟು ಇದೆ, ಆಯ್ತಾ? ಎರಡನೇದು ಸರ್ಕಾರಿ ಗೋಮಾಳ. ಆ ಜನ ಜಾನುವಾರುಗಳಿಗೆ ಅವಶ್ಯಕತೆ ಎಷ್ಟು ಬೇಕು ಅಷ್ಟು ಅನ್ನುವಂಥದ್ದು ಸರ್ಕಾರದ ಆದೇಶ ಇದೆ, ಅದು ಇರಬೇಕು. ಇಲ್ಲಿ ಫ್ರಾಡ್ ಮಾಡಿದ್ದಾರೆ, ಸರ್ವೆ ಇಲಾಖೆಯವರಾಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಅಥವಾ ನಿಮ್ಮ ಇಲಾಖೆಯವರು ಇನ್ವಾಲ್ವ್ ಆಗಿರ್ಬೋದು. ಇದರಲ್ಲಿ ನಿಮ್ಮ ಇಲಾಖೆ ಇನ್ವಾಲ್ವ್ 2 ವರ್ಷದಲ್ಲಿ ನಡೆದಿರುವಂತದ್ದು ಇನ್ವಾಲ್ವ್ ನಿಮ್ಮ ಇಲಾಖೆಯವರು ಎಲ್ಲೂ ಅಷ್ಟು ನಡೆದಿಲ್ಲ. ನಾವು ಇಲ್ಲಿವರೆಗೂ ಅರಣ್ಯ ಕಾಪಾಡ್ಕೊಂಡು, ಮಂಡ್ಯ ಜಿಲ್ಲೆ ಅರಣ್ಯ ಇಲಾಖೆ ಇದೆ ಅಂತ ಗೊತ್ತಿಲ್ಲ ಯಾರಿಗೂ. ನಾವು ಕೈ ಹಾಕಿದ್ಮೇಲೆ ಅರಣ್ಯ ಇಲಾಖೆ ಇದೆ ಅಂತ ಗೊತ್ತಿದೆ. ಒಂದೇ ಕಂಪ್ಲೇಂಟ್ ಮೇಲೆ ನಿಮ್ಮ ಇಬ್ರು RFO, 4 ಜನ, ಇಬ್ರು ACF, 4 ಜನ RFO, 13 ಜನ ನನ್ನ ಕಂಪ್ಲೇಂಟ್ ಮೇಲೆ ಸಸ್ಪೆಂಡ್ ಆಗಿದೆ 12 ವರ್ಷದಿಂದ. ಇವತ್ತು ಅವರು ತನಿಖೆಯಿಂದ ಆಚೆ ಬರ್ಲಿಕ್ಕಾಗಿಲ್ಲ, ಅವ್ರ ಪೆನ್ಷನ್ ಫಿಕ್ಸ್ ಆಗಿಲ್ಲ. ನೀವು ಜವಾಬ್ದಾರಿಯಾಗಿ ಮಾತಾಡಬೇಕು. ಅಷ್ಟು ಎಲ್ಲ ಇಷ್ಟು ಇದೆ. ಆದ್ರಿಂದ ಇಲ್ಲಿ ಬಂದು ಕೂತಿರುವಂತದ್ದು ಎಲ್ಲ ಕೆಲಸಗಾರ ಬಂದ್ಬಿಟ್ಟು ನಮ್ಮ ತಾಯಿ ಅಂತ ಕೂತಿದ್ದಾರೆ ಅರಣ್ಯ ಉಳಿಸ್ಬೇಕು ಅಂತ. ನೀವು ಯಾವುದೋ ಒಂದು ನಾಲ್ಕೈದು ಫೈಲ್ ತಂದ್ಬಿಟ್ಟು ಈ ದಾಖಲಾತಿ ಅದು ಇದು ಅಂತ ಪ್ರಾಬ್ಲಮ್ ಮಾಡೋದಲ್ಲ. ಇಷ್ಟು ದಾಖಲಾತಿಗಳನ್ನ ಎಷ್ಟು ಟೈಮ್ ಕೊಡುವಪ್ಪ ನಿಮ್ಗೆ? ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಹರೀಶ್ ಅಂತ ಹೇಳಿದ್ರೆ RFO ಇದ್ರು, ಈಗ DCF ಅವರು, ಈಗ ಏನಿದೆ ರಾಜು ಅವರು, ಅವತ್ತು ACF ಅವರು ಆಗಿದ್ರು. ತಿಳ್ಕೊಂಡು ಹಿಂದೆ ನಾವು ಕೊಟ್ಟಂತ ನಮ್ದು ಇದೆ ಕಂಪ್ಲೇಂಟ್, ಎಷ್ಟು ಜನ ಜೈಲು ಹೋಗಿದ್ದಾರೆ, ಅವೆಲ್ಲ ಹಿಂದೆ ಹಳೆ ಫೈಲ್ಗಳೆಲ್ಲ ತಗೊಬಂದ್ರೆ, ಯಾಕಂದ್ರೆ ನಮ್ಮ ಹತ್ರ ಇದೆ, ನಾವು ತರ್ತೀವಿ, ಆಯ್ತಾ? ನೀವೆಲ್ಲ ರೈಟಿಂಗ್ ಅಲ್ಲಿ ಕೊಟ್ರೆ ನೀವು ಸಸ್ಪೆಂಡ್ ಆಗ್ಬೇಕಾಗ್ತದೆ, ಆಯ್ತಾ? ನೀವು ಈಗ ಹೋಗಿ ಫೈಲ್ಗಳನ್ನ ತೆಗ್ಸಿ ಹಳೇದು ಈ ವಿಚಾರದಲ್ಲಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಹರೀಶ್ ಅವ್ರು ಫೋನ್ ತೆಗಿತಾರೆ, RFO ಅವರು RF.
sir, ಒಂದೇ ನಿಮಿಷ, ಒಂದೇ ನಿಮಿಷ ಮೇಡಮ್. ನೀವು ಹೇಳಿದ್ರೆ FIR ಮಾಡಿದ್ದೀವಿ ಅಂತ. ಇವ್ರ ಹತ್ರ ವಿಡಿಯೋ ಇದೆ, ನಿಮ್ಮ ಫಾರೆಸ್ಟರು ಜೊತೆಲವ್ರೆ. ಆ ಕಳ್ಳರಿಗೆ FIR ಮಾಡಿದ್ರಲ್ವಾ, ಜೊತೆಲೇ ಇರ್ತಾರೆ ಇವ್ರು ಫಾರೆಸ್ಟ್ನವರು. ಅವರು ಮರ ಕಡಿತಾರ, ಸುಮ್ಮನೆ ಮರ ಕಡಿತಾರಲ್ಲ ಮೇಡಮ್, ಅವ್ರ ಜೊತೆಲೆ ಫಾರೆಸ್ಟರು ಹಾಕ್ಬೇಕಾರೆ ತಪ್ಪಿಸ್ಬೇಕಾದ್ರೆ ದಯಮಾಡಿ ಫುಲ್ ವಿಡಿಯೋ ಇದೆ, ಎಲ್ಲವೂ ದೊಡ್ಡ ಕತೆ ಆಗ್ಬೇಕಾಗ್ತದೆ. ಕ್ರೇನ್ ತಂದಿರೋನು ನಿಮ್ಮದೇ, ಮರ ತುಂಬಿಸ್ತಾ ಇರೋರು ನಿಮ್ಮದೇ, ಅವ್ರ ಕಳ್ಳರು ಅಂತ ಇವಾಗ ಹಾಕಿದ್ರು. ಕಡಿಬೇಕಾದ್ರೆ ಮೇಡಮ್ ಸುಮ್ ಸುಮ್ಮನೆ ತಪ್ಪಿಸ್ಬೇಕಾದ್ರೆ ನಿಮ್ದು ಫಾರೆಸ್ಟ್ ಓಕೆ ಒಂದ್ ಕಡೆ, ಗೋಮಾಳದಲ್ಲಿರೋ ಒಂದೇ ಒಂದು ಮರನೂ ಕಡಿಯಂಗಿಲ್ಲ. ಅದಕ್ಕೆ ನೀವೇನ್ ಹೇಳ್ತೀರಿ ಸರ್?
ಈಗ
ಸರ್ ಮುಗೀತದು ಫಾರೆಸ್ಟ್, ಅವ್ರು ತಪ್ಪು ಅಂತ ಗೊತ್ತಾಗೈತೆ, FIR ಆಯ್ಕೆ ಬಂದ್ಬಿಟ್ರೆ ನಾವು ಕೇಳಲ್ಲ, ಮುಗೀತು ಫಾರೆಸ್ಟ್. 20 ಎಕರೆ ನಿಮ್ದು, 133 ಎಕರೆ ಗೋಮಾಳ ತಹಸೀಲ್ದಾರ್ ಅವರ ಆಸ್ತಿ, ನಿಮ್ಮ ಆಸ್ತಿಲಿ ಕಳ್ತನ ಆಗಿದೆ. ನೀವು ಏನು ತಗೊಂಡಿದ್ರಿ ಹೇಳಿ ಸರ್.
ಸರ್, NGTಗೆ ಕೇಸ್ನ
NGT ವಹಿಸಿ.
ವಹಿಸಿ, ತನಿಖೆ ಆಗಲಿ, ಅಲ್ಲೇ ತನಿಖೆ ಆಗಲಿ.